ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಇವತ್ತು ನೋಡಿ ನಾನು ಒಂದು ಕಹಿ ಘಟನೆಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಏನಪ್ಪ ಆ ಕಹಿ ಘಟನೆ ಅಂತಂದರೆ ನಿಮಗೂ ಕೂಡ ಶಾಕ್ ಆಗುತ್ತೆ ಆ ಒಂದು ವಿಷಯವನ್ನು ಕೇಳಿದರೆ. ನಿಜವಾಗ್ಲೂ ನನಗೂ ಕೂಡ ತುಂಬ ನೋವನ್ನು ಅನುಭವಿಸಿದ್ದೆ ನಾನು ಆ ಒಂದು ಸುದ್ದಿಯನ್ನು ಕೇಳಿ. ಏನು ಒಂದು ಆ ಕಹಿ ಘಟನೆ ಅಂತ ಹೇಳಿದಂದ್ರೆ, ಜನ ನೋಡ್ರಿ, ನಾವು ಒಳ್ಳೆಯವರಾಗಿದ್ದರೂ ಮಾತಾಡ್ತಾರೆ, ಕೆಟ್ಟವರಾಗಿದ್ದರೂ ಮಾತಾಡ್ತಾರೆ. ಎಷ್ಟೊಂದು ಯಾಕೆ ಈ ಥರ ಸಮಾಜ ಈ ಥರ ಮಾತಾಡುತ್ತೆ ಅಂತ ಹೇಳಿದ್ರೆ ನನಗೆ ಗೊತ್ತಾಗ್ತಾ ಇಲ್ಲ. ಜೀವಂತ ಇದ್ದವ್ರನ್ನೇ ಸತ್ತವರು ಸಾಯಲಿ ಅಂತ ಹೇಳ್ತಾರಲ್ಲ, ಎಷ್ಟೊಂದು ಒಂದು ಕೆಟ್ಟವಾದ ಮಾತು ಇದು. ನನಗೆ ತುಂಬ ಶಾಕ್ ಆಯಿತು ಈ ಥರ ಕೇಳಿದೆ ಅಂದ್ರೆ. ಏನು ಆ ವಿಷಯ ಅಂತ ಹೇಳಿದೆ ಅಂದ್ರೆ, ನನಗೂ ಆ ವಿಷಯನ ಹಂಚ್ಕೊಳ್ಳೋಕ್ಕೆ ನನಗೆ ಒಂಥರ ಆಗ್ತಿದೆ ನಿಮ್ಮ ಜೊತೆ, ನಿಮ್ಮೆಲ್ಲರ ಜೊತೆ. ಆದರೂ ಕೂಡ ನನಗೆ ಅದೊಂದು ಮನಸ್ಸಿನಲ್ಲಿ ಕಟ್ಟಿತಾ ಇದೆ. ಅದನ್ನು ನಾನು ಇವತ್ತು ನಿಮ್ಮ ಜೊತೆಗೆ ಹೇಳ್ಕೊಂಡು ನನ್ನ ನೋವನ್ನು ಕಡಿಮೆ ಮಾಡ್ಕೊಳ್ತೇನೆ ರೀ. ಏನು ಆ ಒಂದು ಕಹಿ ಘಟನೆ ಅಂತ ಹೇಳಿದೆ ಅಂದರೆ, ನಾನು ಇದೇ ಒಂದು ವರ್ಷದಿಂದ ಹಾಸ್ಪಿಟ್ಲಲ್ಲಿ ಅಂದರೆ ಆಸ್ಪತ್ರೆಯಲ್ಲಿ ನಾನು ಟ್ರೀಟ್ಮೆಂಟನ್ನು ತಗೊಳ್ತಾ ಇದ್ದೆ. ಆ ಟ್ರೀಟ್ಮೆಂಟನ್ನು ತಗೊಳ್ತಾ ಇದ್ದಾಗ ಅಂದರೆ ರೇಡಿಯೇಷನ್ ಅಂದರೆ ನಾವು ಜಾಸ್ತಿ ದಿನ ಇರಬೇಕಾಗುತ್ತೆ, ಅಲ್ಲಿ ಒಂದು 2 ತಿಂಗಳನ್ನಾದರೂ ಉಳ್ಕೋಬೇಕಾಗುತ್ತೆ. ದೂರ ಆಗುತ್ತಲ್ಲ, ಹೋಗೋದು ಬರೋದಾಗಲ್ಲ ಅಂತ ಹೇಳಿ ಅಲ್ಲೇ ಒಂದು 2 ತಿಂಗಳ ಇರ್ತೀವಿ ನಾವು ರೇಡಿಯೇಷನ್ಗೆ ಹೋದಾಗ ಆಸ್ಪತ್ರೆಯಲ್ಲಿ. ಆ ಟೈಮ್ನಲ್ಲಿ ಏನಾಗಿದೆ ಅಂತ ಹೇಳಿದಂದ್ರೆ, ನಮ್ಮ ಒಂದು ಪಕ್ಕದ ಮನೆಯಲ್ಲಿ ಒಬ್ಬರು ತೀರ್ಕೊಂಡಿದ್ದಾರೆ. ಅಂದರೆ ನಮ್ಮ ಮನೆ ಬಿಟ್ಟು ಎರಡು ಮನೆ ಆದ ನಂತರ ಅವರು ತೀರ್ಕೊಂಡಿದ್ದಾರೆ ಆ ಮನೆಯಲ್ಲಿ. ನಮ್ಮ ಕಡೆ ಏನು ಮಾಡ್ತಾರೆ, ಹಳ್ಳಿಗಳ ಸೈಡು ಈ ಥರ ತೀರ್ಕೊಂಡೆ ಅಂದ್ರೆ ಭಜನೆಗಳನ್ನು ಹಚ್ತಾರೆ. ಭಜನೆ ಅಂದರೆ ಭಜನೆ ಹಾಡುಗಳನ್ನು ರೆಕಾರ್ಡನ್ನು ಹಚ್ತಾರೆ. ಅದು ಇಂಥಲ್ಲೇ ಸತ್ತಿದ್ದಾರೆ ಅಂತ ಹೇಳಿ ನಮ್ಮ ಊರಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ. ಯಾಕಂದರೆ ಔಟ್ ಸ್ಪೀಕರ್ ಬಿಟ್ಟಿರ್ತಾರಲ್ಲ, ಎಲ್ಲರಿಗೂ ಗೊತ್ತಾಗುತ್ತೆ. ಆ ಥರ ತೀರ್ಕೊಂಡಿದ್ರು ಅವರು. ಯಾವಾಗಂದರೆ ಬೆಳಗಿನ ಜಾವ ಒಂದು 3 ಗಂಟೆನೋ 4 ಗಂಟೆಗೇನೋ ತೀರ್ಕೊಂಡಿದ್ರಂತೆ. ತೀರ್ಕೊಂಡಾಗ ಏನಾಗಿದೆ ಅಂತ ಹೇಳಿದ್ರೆ, ಯಾಕಂದರೆ ನನಗೆ ಹುಷಾರಿಲ್ಲದ್ದು ಊರಲ್ಲೆಲ್ಲ ಗೊತ್ತಿತ್ತು. ಈ ಥರ ಅವರು ಆಸ್ಪತ್ರೆಗೆ ಹೋಗಿದ್ರು, ಹುಷಾರಿಲ್ಲಂತೆ ಅವ್ರಿಗೆ ಅಂತ ಹೇಳಿ ಗೊತ್ತಿತ್ತು. ಗೊತ್ತಾದರೂ ಕೂಡ ಏನು ಮಾಡಿಬಿಟ್ಟಿದ್ದಾರೆ ಜನ, ಇವರೇನು ನಮ್ಮ ಮನೆ ಪಕ್ಕದಲ್ಲಿ ಏನೋ ತೀರ್ಕೊಂಡಿದ್ದಾರಲ್ಲ, ಆ ತೀರ್ಕೊಂಡಂಥ ವಿಷಯವನ್ನು ಏನು ಮಾಡಿಬಿಟ್ಟಿದ್ದಾರೆ, ನಾನೇ ಸತ್ತಿದ್ದೇನೆ ಅಂತ ಹೇಳಿ ಪ್ರತಿಯೊಬ್ಬರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಪ್ರತಿಯೊಬ್ಬರು ಅಯ್ಯೋ ಈ ಥರ ಹಾಡು ಹೇಳ್ತಿದ್ರಲ್ಲ ಮಂಜುಳಾ ಅನ್ನೋರು ತೀರ್ಕೊಂಡಾರಂತ ತೀರ್ಕೊಂಡಾರಂತ ಅಂತಂದು ಹೇಳಿ, ಅಂದರೆ ಡೆತ್ ಆದ್ರಂತ ಅಂತಂದು ತಿಳ್ಕೊಂಡಿದ್ರಂತ. ತಿಳ್ಕೊಂಡಾದ್ಮೇಲೆ ಸುಮ್ಮನೆ ಬಿಟ್ಟಾರೇನ್ರಿ? ಬಿಟ್ಟಿಲ್ಲ ಅವರು. ಅಷ್ಟಕ್ಕೆ ಸುಮ್ಮನೆ ಬಿಟ್ಟಿಲ್ಲ, ಮನೆಯವ್ರಿಗೂ ಬಂದಿದ್ದಾರೆ. ನಮ್ಮ ಮನೆಯಲ್ಲಿ ಇನ್ನೂ ಬೆಳಗಿನ ಜಾವಲ್ಲ ಎಲ್ಲರೂ ಮಲಗಿದ್ದಾರೆ. ಬೆಳಗ್ಗೆ ಒಂದು 5:30 ಸುಮಾರೇನ ಕೆಲವು ಜನ ಬಂದಿದ್ರಂತೆ, ಎಲ್ಲರೂ ಮಲಗಿದ್ರಂತೆ. ಇವ್ರೇನಪ್ಪ ಮಲ್ಕೊಂಡಿದ್ದಾರೆ, ಏನು ಸುದ್ದಿಲ್ಲ ಅಂತೇಳಿ ಕೆಲವು ಜನ ಕೇಳಬಾರ್ದು, ಕೇಳಿದ್ರೆ ಏನು ತಿಳ್ಕೊತಾರೆ ಅಂತೇಳಿ ಹೊಳ್ಳಿ ವಾಪಸ್ ಹೋಗಿದ್ದಾರೆ. ವಾಪಸ್ ಹೋದ ನಂತರ ಇನ್ನು ಕೆಲವು ಜನ ಬಿಡ್ತಾರೇನ್ರಿ ಈ ಥರ ಆಗಿದೆ ಅಂತೇಳಿ. ಅಲ್ಲ, ಅವ್ರಿಗೇನು ಮತ್ತೆ ಯಾರು ಹೇಳಿರಾಕಿಲ್ವಾ ನೋಡಿ, ಎಷ್ಟೊಂದು ಇದು ಇದೆ.
ಯಾರು ಭಾಳ ದೂರನೂ ಹೋಗಲ್ರಿ, ನಮ್ಮ ಮನೆ ಪಕ್ಕದಲ್ಲೇ ಒಂದು ಓಣಿ ಬಿಟ್ಟು ಇನ್ನೊಂದು ಓಣಿಯವರೇ ಬಂದು ಕೇಳಿದ್. ನಮ್ಮ ಅತ್ತೆಯವ್ರು ಎದ್ರಂತೆ ಅವಾಗ ಬೆಳಗ್ಗೆ ಎದ್ಬಿಟ್ಟು ಇದು ಕಸವನ್ನು ಗುಡಿಸ್ತಾ ಇದ್ರಂತ. ಅವಾಗ ಬಂದು ಏನು ಕೇಳಿದ್ರೆ, ಹೀಗೆ ನಿಮ್ಮ ಮಂಜಕ್ಕಗೆ ಆರಾಮಿದ್ದಿಲ್ಲ ಅಂತಲ್ಲ, ಹಿಂಗೆ ಸತ್ತಾಳಂತ, ಯಾವಾಗ ಬರ್ತೈತಿ ಹೆಣ ಅಂತ ಕೇಳ್ಬಿಟ್ರೆ ನಮ್ಮ ಅತ್ತೆ ತಲೆ ರಾಂಗ್ ಆಗ್ಬಿಟ್ಟೈತೆ. ಅವರು ರಾಂಗ್ ಆಗತ್ಲೇನ ಸಿಟ್ಟು ಬಂದ್ಬಿಟ್ಟೈತೆ ಅವ್ರಿಗೆ. ಸಿಟ್ಟು ಬರತ್ಲೇನ ಯಾರು ಅವ್ರು ಹೇಳಿದ್ರು ಹಂಗೆ ಹಿಂಗೆ ಅಂತೇಳಿ ಬೈದು ಹೇಳಿ ಕಳ್ಸ್ಯಾರ. ಆರಾಮಾಗಿದ್ದಾಳ, ನಾವು ರಾತ್ರಿನೂ ಫೋನ್ ಮಾಡಿ ಮಾತಾಡೀವಿ ಅವ್ರ ಜೊತೆಗೆ, ಆರಾಮಾಗಿದ್ದಾಳ, ಏನು ತೊಂದರೆ ಇಲ್ಲ ಅಂತಂದು ಹೇಳಿ ಬೈದು ಕಳ್ಸ್ಯಾರ. ಅಷ್ಟಕ್ಕೆ ಬಿಟ್ಟಿಲ್ಲ, ಜನ ಮತ್ತೆ ಕೇಳ್ತಾ ಕೇಳ್ತಾ ಬಂದಿದ್ದಾರೆ, ಹಿಂಗಾಗಿದೆ ಹಿಂಗಾಗಿದೆ ಅಂತ ಹೇಳಿ. ಆನಂತರ ಎಲ್ಲರಿಗೂ ಗೊತ್ತಾಯಿತು, ಇಲ್ಲ ಅವರೆಲ್ಲ ಬೇರೆದವ್ರು ಅಂತ ಹೇಳಿ. ಆವಾಗ ಇವರು ನಮ್ಮ ಅತ್ತೆಯವರು, ನಮ್ಮ ಮೈದ್ನಗಳು, ಅವರೆಲ್ಲರೂ ಸಿಸ್ಟರ್ಸ್, ಅವರಿಗೆ ತುಂಬ ನೋವಾಗ್ಬಿಟ್ಟಿದೆ, ಈ ಥರ ಕೇಳ್ತಾರಲ್ಲ ಜನ ಹೆಂಗೆ ಇವರು ಅಂತಂದು ಹೇಳಿ. ಈ ಥರ ಕೇಳಿದಾದ್ಮ್ಯಾಕ ಅವರು ನನಗೆ ಮತ್ತೆ ಫೋನ್ ಮಾಡಿದರು. ನಮ್ಮ ಮನೆಯವರು ನಾನು ಕೂಡ ಅಲ್ಲೇ ಇದ್ವಿ, ಆಸ್ಪತ್ರೆಯಲ್ಲಿ ಉಳ್ಕೊಂಡಿದ್ವಿ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಕೇಳಿದರು, ಹಿಂಗೆ ಊರಾಗ ಹಿಂಗೆ ತೀರ್ಕೊಂಡಿದ್ರು, ಈ ಥರ ಇಂಥವ್ರು ತೀರ್ಕೊಂಡಿದ್ರು, ಅದನ್ನು ನಿನ್ನ ಹೆಂಡತಿ ತೀರ್ಕೊಂಡಾಳ ಅಂತಂದು ಹೇಳಿ ಹಬ್ಬಿಸಿಬಿಟ್ಟಿದ್ದಾರೆ ಅಂತ ಹೇಳಿ ಕೇಳಿದಾಗ ನಮ್ಮ ಮನೆಯವ್ರಿಗೆ ತುಂಬ ಬೇಜಾರಾಯ್ತು ರೀ, ಸಾಕಷ್ಟು ಬೇಜಾರಾಯಿತು. ಆದರೆ ನನ್ನ ಮುಂದೆ ಹೇಳಿದ್ರು ಈ ಥರ ಅಂತ ನೋಡು ಅಂತೇಳಿ. ನಾನು ಯಾವುದೇ ರೀತಿಯಾಗೂ ಯೋಚನೆನೇ ಮಾಡಲಿಲ್ಲ ಅದ್ರ ಬಗ್ಗೆ. ನಾನು ಯಾಕಂತ ಹೇಳಿದಂದರೆ, ಯೋಚನೆ ಮಾಡಿದರೆ ಸಾಕಷ್ಟು ನಮ್ಮನ್ನು ನಾವು, ನಮ್ಮ ಜನ ಹೇಗೆ ಅಂತ ಹೇಳಿದೆ ಅಂದ್ರೆ ಒಳಗೆ ಕೊರಗಿರ್ಬೇಕು, ಆ ಥರ ಮಾತಾಡೋರು ಜಾಸ್ತಿ ಇರ್ತಾರೆ. ಹಾಗಾಗಿ ಯಾವುದೇ ರೀತಿಯ ನಾನು ಧೈರ್ಯಗೆಡಲಿಲ್ಲ, ಧೈರ್ಯದಿಂದ ಮುನ್ನುಗ್ಗಿದೆ. ಮತ್ತು ನಾನು ಆಸ್ಪತ್ರೆಯಿಂದ ಟ್ರೀಟ್ಮೆಂಟನ್ನು ಮುಗಿಸ್ಕೊಂಬಂದೆ. ಸಾಕಷ್ಟು ಜನ ಕೇಳಿದರು, ಸಾಕಷ್ಟು ಜನ ಮನೆಗೂ ಬಂದರು. ಅವ್ರಿಗೆ ಒಂಥರ ಶಾಕ್ ಆಯಿತು ನನ್ನನ್ನು ನೋಡಿಬಿಟ್ಟು. ಯಾಕಂದರೆ ಅಷ್ಟು ನಾನು ಎನರ್ಜಿಯಾಗಿ ಆ್ಯಕ್ಟಿವೇಟ್ ಆಗಿದ್ದೆ. ಯಾವುದೇ ರೀತಿಯ ನನ್ನಲ್ಲಿ ಅದು ಒಂದು ರೋಗ ಇದೆ ಅಂಥೇಳಿ ಯಾವತ್ತೂ ನಾನು ತೋರಿಸ್ಕೊಂಡೇ ಇಲ್ಲ. ಆ ಥರ ಅಷ್ಟು ಆ್ಯಕ್ಟಿವ್ ಆಗಿದ್ದೆ. ಅವ್ರಿಗೆ ನೋಡಿಬಿಟ್ಟು ಒಂಥರ ಶಾಕ್ ಆಯಿತು, ನಾವು ಈ ಥರ ಕೇಳಿಬಿಟ್ಟಿಲ್ಲ ಅಂತಲ್ಲ, ಅವರಷ್ಟಕ್ಕೆ ಅವರೇ ಮನಸ್ಸಿಗೆ ನೋವು ಮಾಡಿಕೊಂಡು ಹೋದರು. ಅದಕ್ಕೆ ಈ ಥರ ಜನರು ಕೂಡ ಇರ್ತಾರೆ. ಅಂಥ ವಿಷಯಗಳನ್ನು ನಾವು ಯಾವತ್ತೂ ತಲೆಯಾಗಿಟ್ಕೊಳೋದು ಬೇಡ. ಧೈರ್ಯದಿಂದ ನಾವು ಮುನ್ನುಗ್ತಾ ಹೋಗೋಣ. ಇದು ಒಂದೇ ಅಂತಲ್ಲ, ಪ್ರತಿಯೊಂದು ವಿಷಯಕ್ಕೂ ನಾನು ಹೇಳೋದು. ಇವಾಗ ನಾವು ಏನೋ ಒಂದು ಲಾಗ್ ಚಾನಲ್ ಮಾಡ್ತಿದ್ದೇವೆ, ಕೆಲವೊಂದಿಷ್ಟು ವೀಡಿಯೋಗಳು ನಮಗೆ ಬೇಕಾಗಿರ್ತವೆ. ಹೊರಗಡೆ ಹೋದಾಗ ವೀಡಿಯೋಸ್ ಮಾಡ್ಕೊಂಬಂದು ಅಂದರೆ ಜನ ಅದಕ್ಕೂ ಕೂಡ ಮಾತಾಡ್ತಾರೆ, ಏನಪ್ಪ ಇವರು ಪ್ರತಿಯೊಂದನ್ನು ವೀಡಿಯೋ ಮಾಡ್ಕೊತಾರೆ, ಪ್ರತಿಯೊಂದನ್ನು ಈ ಥರ ಮಾಡಿ ಹಾಕ್ಕೊಳ್ತಾರೆ ಅಂತ ಹೇಳಿ ಜನ ಮನಸ್ಸಿನಲ್ಲೇ ಬೈತಿರ್ತಾರೆ. ನಮ್ಮ ಎದುರಿಗೆ ಕೇಳಲಿಕ್ಕರು ಅವ್ರ ಮನಸ್ಸಿನಲ್ಲಿ ಕೂಡ ಹೇಳ್ತಿರ್ತಾರೆ, ಇಲ್ಲ ಇನ್ನೊಬ್ಬರ ಜೊತೆಗೆ ಈ ವಿಷಯವನ್ನು ಹಂಚ್ಕೊಳ್ತಿರ್ತಾರೆ, ಏ ನೋಡು ಆಕಿ ಹಿಂಗೆ ಮಾಡ್ತಾಳೆ ಹಂಗೆ ಮಾಡ್ತಾಳೆ ಅಂತ ಹೇಳಿ. ದಯವಿಟ್ಟು ನೀವು ಯಾರು ಏನು ತಲೆ ಕೆಡಿಸ್ಕೊಬೇಡ್ರಿ. ನಮ್ಮ ಒಂದು ಗುರಿ ಏನಿರ್ತೈತಲ್ಲ ಆ ಗುರಿ ಕಡೆ ಮಾತ್ರ ಗಮನವನ್ನು ಹರಿಸೋಣ ನಾವು. ಯಾರು ಏನೇ ಅಂದರೂ ನೀವು ತಲೆ ಕೆಡಿಸ್ಕೋಬೇಡಿ. ನಮಗೆ ಯಾವುದು ಸ್ಯಾಟಿಸ್ಫೈಡ್ ಆಕೈತೋ ಅದ್ರ ಕಡೆ ಮಾತ್ರ ನಾವು ಗಮನವನ್ನು ಹರಿಸೋಣ. ನಮ್ಮ ಫ್ಯಾಮಿಲಿ, ನಮ್ಮ ಮಕ್ಕಳು, ನಮ್ಮ ಒಂದು ಸಂಸಾರ, ಇದೊಂದೇ ನಾವು ಗಮನದಲ್ಲಿಟ್ಟುಕೊಂಡು ನಮ್ಮ ಜೀವನವನ್ನು ಸಾಗಿಸ್ತಾ ಹೋಗ್ಬೇಕು. ಬೇರೆದವರು ಯಾರು ಏನೇ ಮಾತಾಡಿದ್ರು ಕೂಡ ಅದನ್ನು ಯಾವತ್ತೂ ನೀವು ಮನಸ್ಸಿನಲ್ಲಿ ಇಟ್ಕೋಬೇಡಿ. ನಿಮ್ಮ ಒಂದು ಗುರಿ ಸಾಧನೆ ಕಡೆಗೆ, ನಿಮ್ಮ ಒಂದು ನಡೆಯನ್ನು ಸಾಗಿಸ್ರಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ನನಗೇನೇ ನೋವಾದರೂ ಖುಷಿ ಆದರೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನೀವೆಲ್ಲರೂ ನನಗೆ ಧೈರ್ಯವಾಗಿ ಅಕ್ಕ, ತಂಗಿ, ಅಣ್ಣ, ತಮ್ಮ, ತಂದೆ, ತಾಯಿ ಆಗಿ ನನಗೆ ಧೈರ್ಯವನ್ನು ಹೇಳ್ತೀರಂತ ತುಂಬ ನಂಬ್ಕೊಂಡಿದ್ದೀನಿ. ನನ್ನ ಒಂದು ಈಗೇನೋ ಅಂತಾರಲ್ಲ, ರಕ್ತ ಸಂಬಂಧಿಗಳೇ ನಮಗೆ ಸಂಬಂಧಗಳಲ್ಲ. ಈ ಥರ ಒಂದು ಬಾಂಧವ್ಯನ ಕೂಡ್ಕೊಂಡು ಇದೊಂಥರ ಕುಟುಂಬದ ಥರ ನಾವು ಎಲ್ಲ ವಿಷಯವನ್ನು ಹಂಚ್ಕೊಳ್ತೇವಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ ರೀ. ಈ ಥರ ನಿಮ್ಮ ಒಂದು ಜೊತೆಗೆ ನನ್ನ ಒಂದು ವಿಷಯ, ಹಲವಾರು ವಿಷಯಗಳನ್ನು ನಾನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಬೇಕಾಗಿರೋದು ಏನಲ್ಲ, ನಿಮ್ಮ ಒಂದು ಧೈರ್ಯದ ಮಾತುಗಳು, ನಿಮ್ಮ ಒಂದು ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ಅಷ್ಟೇ ಸಾಕು ನನಗೆ. ಇದಕ್ಕಿಂತ ನನಗೆ ಹೆಚ್ಚಿನ ಬಗ್ಗೆ ಯಾವುದು ಬೇಕಾಗಿಲ್ಲ ರೀ. ಅಂತಸ್ತು, ಅರಮನೆ, ದುಡ್ಡು ಇದು ಯಾವುದು ಬೇಕಾಗಿಲ್ಲ, ಸಾಕು. ನೀವು ಕೊಡ್ತಕ್ಕಂಥ ಪ್ರೀತಿ ನನಗೆ ಅಷ್ಟೇ ಸಾಕು. ನಾನು ಮತ್ತೆ ಹುಟ್ಟಿ ಬಂದಂಥ ಜನ್ಮದಲ್ಲಿ ನಿಮ್ಮಂಥ ಕುಟುಂಬದವ್ರ ಜೊತೆಗೆ ನಾನು ಕೂಡ ಇದೇನಲ್ಲ ಅಂತ ಹೇಳಿ ತುಂಬ ಧೈರ್ಯವಾಗಿ ಹೇಳ್ಕೊಳ್ತೀನಿ. ಕೇಳಿದ್ರಲ್ಲ ನನ್ನ ಒಂದು ನೋವಿನ ಸಂಗತಿನ ಯಾವ ರೀತಿ ಇತ್ತು ಅಂತ ಹೇಳಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನನಗೆ ಒಂದು ಸಪೋರ್ಟನ್ನು ಮಾಡಿ, ನಿಮ್ಮ ಆಶೀರ್ವಾದ ಕೊನೆಯವರೆಗೂ ಇರಲಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಬೇಡಿಕೊಳ್ತೇನೆ. ನನ್ನ ವಿಡಿಯೋವನ್ನು ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.